ಎಲ್ಲರಿಗೂ ನಮಸ್ಕಾರ. ಈ ಕಾರ್ತಿಕ ಮಾಸದಲ್ಲಿ ಸ್ನಾನ ಮತ್ತು ದೀಪ ಮತ್ತು ದಾನಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾದದ್ದು ನೆಲ್ಲಿಕಾಯಿ ದಾನ ಮತ್ತು ನೆಲ್ಲಿಕಾಯಿ ದೀಪಾರಾಧನೆ. ಈ ನೆಲ್ಲಿಕಾಯಿ ದಾನ ಯಾಕೆ ಮಾಡಬೇಕು ಮತ್ತು ಈ ನೆಲ್ಲಿಕಾಯಿ ದೀಪ ಹಚ್ತೀವಲ್ಲ, ಇದು ಹೇಗೆ ಹಚ್ಚಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಕಾರ್ತಿಕ ಮಾಸದಲ್ಲಿ ದೀಪದಾನಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಹಾಗೆ ನೆಲ್ಲಿಕಾಯಿ ದಾನಕ್ಕೆ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಹಿಂದೆ ಆದಿಶಂಕರಾಚಾರ್ಯರು ಭಿಕ್ಷಾಟನೆ ಮಾಡ್ತಾ ಇರ್ತಾರೆ. ಅವಾಗ ಒಬ್ರು ಬಡವರು ಮನೆಗೆ ಹೋಗಿ ಭಿಕ್ಷಾಂದೇಹಿ ಅಂತ ಕೇಳ್ತಾನೆ. ಅವ್ರ ಮನೆಯಲ್ಲಿ ಆಕೆ ದಾನ ಕೊಡಬೇಕು ಅಂತಂದ್ರೆ ಏನೂ ಇರೋದಿಲ್ಲ. ಬಟ್ ಆಕೆಗೆ ಏನಾದರೂ ದಾನ ಕೊಡ್ಬೇಕಂತ ತುಂಬ ಮನಸ್ಸಿರುತ್ತೆ. ಆಕೆ ಕಡು ಬಡವಳಿರ್ತಾಳ. ಆದರೂ ಭಿಕ್ಷಾಂದೇಹಿ ಅಂತ ಬಂದಾಗ ಏನಾದರೂ ಕೊಡಬೇಕಲ್ಲ ಅಂತ ನೋಡ್ತಾಳ. ಮನೆ ಸುತ್ತ ಎಲ್ಲಿ ಏನೂ ಇರೋದಿಲ್ಲ. ಹಾಗೆ ಏನಾದರೂ ಒಂದು ಕೊಡಬೇಕಲ್ಲಪ್ಪ ಅಂತ ಹೇಳಿ ಆಕೆ ಸುತ್ತಮುತ್ತ ನೋಡಿದಾಗ ಒಂದು ಒಣಗಿದ್ದ ನೆಲ್ಲಿಕಾಯಿ ಬಿದ್ದಿರ್ತದ ಅವ್ರ ಮನೆಯಲ್ಲಿ. ಅದನ್ನೇ ಹಾಕಿ ಮನಪೂರ್ವಕವಾಗಿ ಆತನಿಗೆ ಆದಿಶಂಕರಾಚಾರ್ಯರಿಗೆ ದಾನವನ್ನಾಗಿ ಕೊಡ್ತಾಳೆ. ಆ ನೆಲ್ಲಿಕಾಯಿ ದಾನನ ಸ್ವೀಕರಿಸಿದ ಆದಿಶಂಕರಾಚಾರ್ಯರು ಅವರ ದಿವ್ಯ ಜ್ಞಾನಿಗಳಲ್ಲ ಅವರು, ಅವರ ದಿವ್ಯ ದೃಷ್ಟಿಯಿಂದ ನೋಡಿದಾಗ ಈಕೆ ಎಷ್ಟು ಕಡು ಬಡವಳಿದಾಳ, ಆದರೂ ಒಂದು ನಿರ್ಮಲವಾದ ಮನಸ್ಸಿನಿಂದ ದಾನ ಮಾಡಬೇಕು ಅಂತ ಯಾವುದೇ ಪ್ರತಿಫಲ ಅಪೇಕ್ಷೆ ಪಡಲಾರ್ದ ದಾನ ಮಾಡಿದಾಳಲ್ಲ ಅಂತೇಳಿ ಆ ಮನೆ ಪರಿಸ್ಥಿತಿಯನ್ನು ಆತನ ದಿವ್ಯ ದೃಷ್ಟಿಯಿಂದ ನೋಡ್ತಾನ. ಅವಾಗ ಆಗಿಂದ ಹಾಗೇನೆ ಕನಕಧಾರ ಸ್ತೋತ್ರವನ್ನು ರಚನೆ ಮಾಡ್ತಾನ. ಕನಕಧಾರ ಸ್ತೋತ್ರವನ್ನು ರಚನೆ ಮಾಡಿ ಅದನ್ನು ಹಾಡಿದಾಗ ಅದರಿಂದ ಲಕ್ಷ್ಮಿಗೆ ತುಂಬ ಖುಷಿಯಾಗಿ ಲಕ್ಷ್ಮಿ ಪ್ರತ್ಯಕ್ಷ ಆಗ್ತಾಳ. ಆಗ ಆದಿಶಂಕರಾಚಾರ್ಯರು ಹೇಳ್ತಾನ, ಆಕೆ ಕಡು ಬಡವಿದ್ದಾಳ, ಏನೂ ಇಲ್ಲ, ಆದರೂ ಕೂಡ ನಾನು ಭಿಕ್ಷಾಂದೇಹಿ ಅಂತ ಕೇಳಿನಂತ ಒಂದು ನಿರ್ಮಲವಾದ ಮನಸ್ಸಿನಿಂದ ಈ ನೆಲ್ಲಿಕಾಯಿ ದಾನ ಮಾಡಿದಾಳೆ, ಆಕೆಗೆ ಒಂದು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಡಬೇಕು ನೀನು ಅಂತ ಲಕ್ಷ್ಮೀದೇವಿ ಕೇಳಿದಾಗ ಲಕ್ಷ್ಮೀದೇವಿ ತಥಾಸ್ತು ಅಂತೇಳಿ ಆಕೆಯ ಮನೆಯ ಮೇಲೆ ಒಣಗಿದ ನೆಲ್ಲಿಕಾಯಿ ಏನು ಕೊಟ್ಟಿರ್ತಾರಲ್ಲ ಅಂಥದ್ದೇ ನೆಲ್ಲಿಕಾಯಿ ಬಂಗಾರದ ನೆಲ್ಲಿಕಾಯಿಗಳ ಸುರಿಮಳೆಯನ್ನು ಹಾಕ್ತಾಳ. ಆವಾಗ ಅಷ್ಟೈಶ್ವರ್ಯಗಳು ಸಿಗ್ತಾವಂತ ಹೇಳ್ತಾರೆ. ಅವತ್ತಿನಿಂದ ಇವತ್ತಿನವರೆಗೆ ಈ ಕನಕಧಾರ ಸ್ತೋತ್ರ ಯಾರೇ ಆಗಲಿ ಓದಿದ್ರೆ ಅಥವಾ ಕೇಳಿದ್ರೆ ಅವರಿಗೂ ಕೂಡ ಲಕ್ಷ್ಮೀ ಕಟಾಕ್ಷ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಆಗ ಕಾರ್ತೀಕ ಮಾಸ ಇರ್ತದ. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ದಾನ ಮಾಡೋದ್ರಿಂದ ನಿರ್ಮಲವಾದ ಮನಸ್ಸಿನಿಂದ ದಾನ ಮಾಡಬೇಕು ಅಂತೇಳಿ ನೆಲ್ಲಿಕಾಯಿ ದಾನಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ನೆಲ್ಲಿಕಾಯಿ ಮೇಲೆ ದೀಪನ ಹಚ್ತೀವಿ, ದೀಪಾರಾಧನೆ ಮಾಡ್ತೀವಿ. ಇದು ಯಾಕೆ ಮತ್ತೆ ಹೇಗೆ ಮಾಡಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ನೆಲ್ಲಿಕಾಯಿ ದೀಪಾರಾಧನೆ ನಾವು ತುಳಸಿ ಗಿಡದ ಹತ್ರ ಮಾಡ್ಬೋದು. ಈ ಕಾರ್ತಿಕ ಮಾಸ ಅಂದರೆ ಹರಿಹರ ಮಾಸ ಅಂತೀವಲ್ಲ, ಹಾಗಾಗಿ ನೀವು ವಿಷ್ಣು ದೇವಸ್ಥಾನಗಳಲ್ಲಿ, ಶಿವನ್ ದೇವಸ್ಥಾನಗಳಲ್ಲಿ ಅಲ್ಲಿ ಕೂಡ ಹಚ್ಬೋದು, ಇಲ್ಲ ನೀವು ಮನೆಯಲ್ಲಿ ಕೂಡ ಹಚ್ಬೋದು. ವಿಶೇಷವಾದ ದಿನಗಳಿರ್ತಾವಲ್ಲ, ಹುಣ್ಣಿಮೆ ಎಂದು ಅಥವಾ ಕಾರ್ತಿಕ ಸೋಮವಾರಗಳಲ್ಲಿ ಇಲ್ಲ ನಿಮ್ಗೆ ಅವತ್ತು ಅನುಕೂಲ ಆಗಿಲ್ಲ ಅಂದ್ರೆ ಯಾವತ್ತು ಒಂದು ದಿನ ಆದರೂ ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ದೀಪನ ಹಚ್ಚಬೇಕು ಅಂತ ಹೇಳ್ತಾರೆ. ನಾವು ಹೇಗೂ ಕಾರ್ತಿಕ ಮಾಸ ದೀಪಗಳನ್ನ ಹಚ್ತಾ ಇರ್ತೀವಲ್ಲ, ಆ ಟೈಮಲ್ಲಿ ಸೂರ್ಯೋದಯ ಆಗ್ತಾ ಇರುತ್ತಲ್ಲ, ಆ ಟೈಮಲ್ಲಿ ಹಚ್ಚಬೇಕು. ಇಲ್ಲಾಂದ್ರೆ ಸಾಯಂಕಾಲ ಸೂರ್ಯಾಸ್ತ ಆಗುತ್ತಲ್ಲ, ಆವಾಗ ಹಚ್ಬೋದು. ಈ ನೆಲ್ಲಿಕಾಯಿ ದೀಪಾರಾಧನೆ ಹೇಗೆ ಮಾಡ್ಬೇಕಂದ್ರೆ, ನೀವು 2 ದೀಪ ಹಚ್ತೀರಾ ಅಥವಾ 5 ದೀಪ ಹಚ್ತೀರಾ, 9 ದೀಪ ಹಚ್ತೀರಾ, ಅದ್ರ ಪ್ರಕಾರ ನೆಲ್ಲಿಕಾಯಿಗಳನ್ನ ತಗೋಬೇಕು. ಸ್ವಲ್ಪ ದಪ್ಪದ ನೆಲ್ಲಿಕಾಯಿ ಆದ್ರೆ ಚೆನ್ನಾಗಿ, ಚಿಕ್ಕದಾದ್ರೆ ದೀಪ ಹಚ್ಚೋದಕ್ಕೆ ಚೆನ್ನಾಗಿರೋದಿಲ್ಲ. ಬೆಟ್ಟದ ನೆಲ್ಲಿಕಾಯಿ ಅಂತ ಬರುತ್ತಲ್ಲ, ಅಂತ ನೆಲ್ಲಿಕಾಯಿಗಳನ್ನ ತಗೊಳ್ಳಿ. ಅದು ಚೆನ್ನಾಗಿ ಕ್ಲೀನಾಗಿ ತೊಳೆದು ಒರೆಸಿ ಅದಕ್ಕೆ ಅರಿಶಿಣ, ಕುಂಕುಮ, ಗಂಧವನ್ನು ಹಚ್ಚಬೇಕು. ಮೇಲೆ ಮಣ್ಣಿನ ಪ್ರಣತಿ ಏನು ಬರುತ್ತಲ್ಲ, ಅದ್ರ ಮೇಲೆ ನೆಲ್ಲಿಕಾಯಿ ಇಟ್ಟು ಅದ್ರ ಮೇಲೆ ದೀಪನ ಬೆಳಗಿಸ್ಬೋದು. ಇಲ್ಲ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಆದರೂ ಇಟ್ಟು ಬೆಳಗಿಸ್ಬೇಕು. ಯಾಕಂದ್ರೆ ನೆಲ್ಲಿಕಾಯಿ ಗುಂಡಕ್ಕಿರುತ್ತಲ್ಲ, ನೀವು ದೀಪ ಹಚ್ಚಿದ ಮೇಲೆ ಆ ಕಡೆ ಈ ಕಡೆ ಹೊಳ್ಳಾಡಿದ್ರೆ ದೀಪ ಕೆಳಗೆ ಬೀಳುತ್ತಲ್ಲ, ಚೆನ್ನಾಗಿ ಅನ್ಸೋದಿಲ್ಲ. ಅದಕ್ಕಾಗಿ ನೀವು ಪ್ರಣತಿಗಳನ್ನು ತಗೊಂಡ್ರು ಕೂಡ ನಡೆಯುತ್ತೆ. ಪ್ರಣತಿಗೂ ಕೂಡ ಅರಿಶಿಣ ಕುಂಕುಮ ಹಚ್ಚಿ ನೆಲ್ಲಿಕಾಯಿಯ ಮೇಲ್ಭಾಗನ ಸ್ವಲ್ಪ ತೆಗಿತಾರೆ ಚಾಕುವಿನಿಂದ. ಯಾಕಂದ್ರೆ ನಾವು ಹಚ್ಚಿದ ದೀಪ ಎಷ್ಟೊತ್ತು ಅದ್ರ ಮೇಲೆ ನಿಂತು ಉರಿತದಂತ. ಇಲ್ಲ ಅಂದ್ರೆ ನೀವು ಹಾಗೆ ಕೂಡ ಹಚ್ಬೋದು. ಹಾಗೆ ಹಚ್ಚೋದ್ರಿಂದ ಕೂಡ ಅದ್ರ ಮೇಲೆ ನಾವು ದೀಪ ಹಚ್ಚಿದ ಮೇಲೆ ನಾವು ತುಪ್ಪ ಹಾಕಿ ಹಚ್ಚಿರ್ತೀವಲ್ಲ ಅಥವಾ ಎಣ್ಣೆ ಹಾಕಿ ಹಚ್ಚಿರ್ತೀವಲ್ಲ, ಅದು ದೀಪ ಉರಿದಂಗೆಲ್ಲ ಎಣ್ಣೆ ಹೇಗೆ ಸೋರಿ ಹೋಗುತ್ತಲ್ಲ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಯಾವುದಾದ್ರೂ ಪಾಪ ಕರ್ಮಗಳನ್ನ ಮಾಡಿರ್ತೇವಲ್ಲ, ಅವು ಕೂಡ ಅದೇ ರೀತಿ ಹೇಗೆ ಜಾರಿ ಬೀಳುತ್ತಲ್ಲ ಹಾಗೆ ಜಾರಿ ಹೋಗ್ತಾವಂತ ಕೂಡ ಹೇಳ್ತಾರೆ. ಅದಕ್ಕಾಗಿ ನೀವು ನೆಲ್ಲಿಕಾಯಿ ಮೇಲೆ ಹಾಗೆ ಕೂಡ ಹಚ್ಬೋದು. ಇಲ್ಲ ನೀವು ನೆಲ್ಲಿಕಾಯಿ ಸುತ್ತ ಸ್ವಲ್ಪ ಮೇಲುಗಡೆ ಕಟ್ ಮಾಡಿ ಕೂಡ ದೀಪನ ಹಚ್ಬೋದು. ಹೂ ಬತ್ತಿ ಅಥವಾ ಕಡಲೆ ಬತ್ತಿ ನೀವು ಚಿಕ್ಕ ಇದ್ವು ಅಂದರೆ 2 ತಗೊಳ್ಳಿ, ಇಲ್ಲಾಂದ್ರೆ 1 ಹಚ್ಚಿದ್ರು ಕೂಡ ನಡೆಯುತ್ತೆ. ನೀವೆಲ್ಲಿ ತುಳಸಿ ಮುಂದೆ ಹಚ್ಬೇಕು ಅನ್ಕೊಂಡಿರ್ತೀರೋ ಅಥವಾ ಗುಡಿಯಲ್ಲಿ ಹಚ್ಬೇಕು ಅನ್ಕೊಂಡಿರ್ತೀರೋ, ಮನೆಯಲ್ಲಿ ಹಚ್ಬೇಕು ಅನ್ಕೊಂಡಿರ್ತೀರೋ, ಅಲ್ಲಿ ಚಿಕ್ಕದೊಂದು ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅಲ್ಲಿ ಈ ಪ್ರಣತಿಗಳನ್ನ ಇಟ್ಟು ಆ ನೆಲ್ಲಿಕಾಯಿ ದೀಪನ ಹಚ್ಚಬೇಕು. ದೀಪ ಹಚ್ಚಿದಾದ್ಮೇಲೆ ಅದಕ್ಕೆ ಮತ್ತೆ ಅರಿಶಿನ ಕುಂಕುಮನ ಹಾಕಿ ಹೂಗಳಿಂದ ಅಲಂಕರಿಸ್ಬೇಕು. ಆಮೇಲೆ ನೈವೇದ್ಯಕ್ಕಾಗಿ ನೀವು ಇಷ್ಟು ಬೆಲ್ಲ ಅಥವಾ ಕಡಲೆ, ಸಕ್ಕರೆ ಅಥವಾ ಯಾವುದಾದ್ರು ಹಣ್ಣುಗಳನ್ನು, ಎಲೆ ಅಡಿಕೆ ಎಲ್ಲ ಇಟ್ಟು ಊದಿನ ಕಡ್ಡಿ ಬೆಳಗಿ ಕರ್ಪೂರ ಹಾರತಿ ಮಾಡಬೇಕು. ಆಮೇಲೆ ಅಕ್ಷತೆ ಹಾಕಿ ಕಾರ್ತೀಕ ದಾಮೋದರ ಪ್ರಿಯತ್ಯರ್ಥಂ ದೀಪ ಕರಿಷ್ಯೆ ಅಂತೇಳಿ ನೀವು ಮನಸ್ಸಿನಲ್ಲಿ ಅಂದ್ಕೊಂಡು ದೀಪಾರಾಧನೆ ಮಾಡ್ಕೋಬೇಕು. ತುಂಬ ಪವಿತ್ರವಾದಂಥ ಈ ಕಾರ್ತಿಕ ಮಾಸದಲ್ಲಿ ಒಮ್ಮೆಯಾದರೂ ನೆಲ್ಲಿಕಾಯಿ ದಾನನ ಮಾಡಿ, ನೆಲ್ಲಿಕಾಯಿ ದೀಪಾರಾಧನೆ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಈ ಕಾರ್ತಿಕ ಮಾಸದಲ್ಲಿ ನಕ್ಷತ್ರ ದೀಪ ಅಂತ ಹಚ್ತೀವಲ್ಲ, ಯಾಕೆ ಹಚ್ಚಬೇಕು ಮತ್ತು ಹೇಗೆ ಹಚ್ಚಬೇಕು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ನಮಸ್ಕಾರ.